Hi hello guys, welcome back to the new video. ಇವತ್ತು ನಾವು ನೋಡೋಣ ಬೆಂಗಾಲ್ ವಾರಿಯರ್ಸ್ ಸ್ಕ್ವಾಡ್ ಹೇಗಿದೆ ಮತ್ತು ಅನಾಲಿಸಿಸ್ ಮಾಡೋಣ ಯಾರ್ಯಾರು ಇದ್ದಾರೆ ಅಂತ. ಮೊದಲು ಇದರಲ್ಲಿ ಹೇಳ್ಬೇಕು ಅಂದರೆ ಇಪ್ಪತ್ತೆರಡು ಜನ ಪ್ಲೇಯರ್ಸ್ಗಳಿದ್ದಾರೆ. ರೈಡರ್ಸಲ್ಲಿ ನೈನ್ ಪ್ಲೇಯರ್ಸು, ಆಲ್ರೌಂಡರ್ಸಲ್ಲಿ ಟೂ ಪ್ಲೇಯರ್ಸು ಮತ್ತು ಡಿಫೆಂಡರ್ಸಲ್ಲಿ eleven players. Total twenty two players ಇದ್ದಾರೆ ಈ ಸಲ. ಹೆವಿ ಸ್ಕ್ವಾಡ್ ಅಂತ ಹೇಳ್ಬೋದು. ನೆಕ್ಸ್ಟು ರೈಡರ್ಸ್ ನೋಡೋಣ. ಫಸ್ಟು ರೈಡರ್ಸಲ್ಲಿ ದೇವಾಂಗ್ ಬರ್ತಾರೆ. ಅಂದರೆ ಹೋದ ಸೀಸನಲ್ಲಿ ಪಾಟ್ನಾ ಪೈರೇಟ್ಸಲ್ಲಿ ಇರ್ತಾರೆ. ಇವರೇ ಜಾಸ್ತಿ ರೈಡ್ ಪಾಯಿಂಟ್ಸ್ನ ತಗೊಂಡಿರೋದು ಹೋದ ಸೀಸನ್ನಲ್ಲಿ. ನೆಕ್ಸ್ಟ್ ಬರ್ತಾರೆ ವಿಶ್ವಾಸ್ ಎಸ್, ಸುಶೀಲ್, ಜಾನ್ ಕುನ್ಲಿ ಮತ್ತು ಹಿಮಾಂಶು ನರ್ವಾಲ್, ಮನ್ಪ್ರೀತ್, ಓಮಿಡ್, ಪುನೀತ್, ರಚಿತ್. ಮತ್ತು ಆಲ್ರೌಂಡರ್ಸಲ್ಲಿ ನೋಡೋಣ ಮೂಲ್ ಚಂದ್, ಶಿವನಾಥ್ ಠಾಕೂರ್. ಡಿಫೆಂಡರ್ಸಲ್ಲಿ ನೋಡೋಣ Nitesh Kumar, ಮಯೂರ್ ಕದಮ್, ಮಂಜೀತ್, ದೀಪ್ ಕುಮಾರ್, ಯಶ್ ಮಾಲಿಕ್, ಪರ್ತೀಕ್, ಅಮನ್ದೀಪ್, ಅಂಕಿತ್, ಆಶೀಶ್, ಹರೀಂದರ್, ಸಂದೀಪ್. ಇಷ್ಟು ಜನ ಟೋಟಲ್ ಬೆಂಗಾಲ್ ವಾರಿಯರ್ಸ್ ಸ್ಕ್ವಾಡ್ ಅಂತ ಹೇಳ್ಬೋದು. ಹೆವಿಯಾಗಿದೆ ಸ್ಕ್ವಾಡ್. ಮೊದಲಿಂದ ನೋಡ್ಕೊಂಬರೋಣ ಬನ್ನಿ ಯಾರ್ಯಾರು ಮೇನ್ ಪ್ಲೇಯರ್ಸ್ ಅಂತ. ದೇವಾಂಕ್, ಇವರು ಹೋದ ಸೀಸನ್ನಲ್ಲಿ ಅತಿ ಹೆಚ್ಚು ರೈಡ್ ಪಾಯಿಂಟ್ಸ್ಗಳನ್ನ ಗಳಿಸಿರೋದ್ರಲ್ಲಿ ಇವರೇ ಫಸ್ಟ್ ಹೋದ ಸೀಸನ್ನಲ್ಲಿ. ಮತ್ತು ಈ ಸೀಸನ್ನಾಗಿ ಬೆಂಗಾಲ್ ವಾರಿಯರ್ಸ್ ಕೊಂಡ್ಕೊಂಡಿರೋದು ಇದೇ ಕಾರಣಕ್ಕೆ, ಹೆಚ್ಚು ರೈಡ್ ಪಾಯಿಂಟ್ಸ್ಗಳನ್ನ ತರಲಿ ಅಂತ. ಡಿಫೆಂಡರ್ಸಲ್ಲಿ ಮೇನ್ ಬರ್ತಾರೆ Nitesh Kumar. ಇವರು ಯು ಪಿ ಯೋಧಾದ ಟೀಮ್ ಪರವಾಗಿ ಎಷ್ಟೋ ಸೀಸನ್ಗಳನ್ನ ಆಡಿರ್ತಾರೆ. ಇವರು ಒಳ್ಳೆ ಟ್ಯಾಕಲ್ಗಳೆಲ್ಲ ಮಾಡ್ತಾರೆ. ಇವರು ಮೇನ್ ಡಿಫೆಂಡರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಬರ್ತಾರೆ ಮಯೂರ್ ಕದಮ್. ಮಯೂರ್ ಕದಮ್ ಮತ್ತು Nitesh Kumar ಇವರಿಬ್ಬರು ಸೇರಿದ್ರೆ ಒಳ್ಳೆ ಟ್ಯಾಕಲ್ಗಳೆಲ್ಲ ಮಾಡ್ತಾರೆ ಅಂತ ಹೇಳ್ಬೋದು. ಜಾಸ್ತಿ ಹೆವಿ ಈ ಸಲ ಹೊಸಬ್ರುಗಳು ಎಲ್ಲ ಕಾಣಿಸ್ತಾ ಇದ್ದಾರೆ. ನೋಡೋಣ ಈ ಸೀಸನ್ ಯಾವ ಥರ ಸ್ಟಾರ್ಟ್ ಮಾಡ್ತಾರೆ ಮತ್ತು ಮ್ಯಾಚ್ಗಳನ್ನ ಯಾವ ಥರ ವಿನ್ ಮಾಡ್ತಾರೆ ಅಂತ. ಮೇನ್ ಇದ್ರಾಗೆ ಕೀ ಪ್ಲೇಯರ್ಸು ದೇವಾಂಕ್, Nitesh Kumar, ಮಯೂರ್ ಕದಮ್, ಇಷ್ಟು ಜನ ಮೇನ್ ಪ್ಲೇಯರ್ಸ್ ಅಂತ ಹೇಳ್ಬೋದು. ನೋಡ್ರೆ ಈ ಸಲ ಎಲ್ಲ ಯಂಗ್ ಪ್ಲೇಯರ್ಸ್ಗಳೇ ಜಾಸ್ತಿ ಇದ್ದಾರೆ. ನೋಡೋಣ ಯಾವ ಥರ ಸ್ಟಾರ್ಟ್ ಮಾಡ್ತಾರೆ ಅಂತ. ಈ ಟೀಮ್ನಲ್ಲಿ ಯಾರು ನಿಮ್ಗೆ ಇಷ್ಟ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. Thank you for the watching.